ಅವರು ನನ್ನ ಮೇಲೆ ಕೂಡ ನಿಮ್ಗೆ ಅಲ್ಲಿರುವಂತ ಸಚಿವರಿಗೆ ಜ್ಞಾನನೇ ಇಲ್ಲ ಸಚಿವರಿಗೆ ಸಪೋರ್ಟ್ ಮಾಡಬೇಕು ನಮ್ ತೋರಣೆ ಯಾರು ಇಲ್ಲ ಇಲ್ಲ ಸರ್ಕಾರ ಹೇಳಿ ಯಾಕ್ ಮಾಡಿದ್ರು ಸ್ಟೇಟ್ಮೆಂಟ್ ಮಾಡೋ ಅವಶ್ಯಕತೆ ಸದನದಲ್ಲಿ ಅವ್ರಿಗೆ ಕಂಪ್ಲೇಂಟ್ ಕೊಡುವುದಾಯ್ತು ದಯವಿಟ್ಟು ಸ್ವೀಕರಿಸಿ ಯಾಕೆ ಅವಕಾಶ ಕೊಟ್ಟಿಲ್ಲ ನೀವು ಯಾಕೆ ಅವಕಾಶ ಕೊಟ್ಟ ಸದಸ್ಯರು ಸ್ಟೇಟ್ಮೆಂಟ್ ಮಾಡಕ್ಕೆ ಯಾಕೆ ಅವಕಾಶ ಕೊಡಿ ಇವತ್ತು ಸಂವಿಧಾನವನ್ನು ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ರೆಸ್ಪಾನ್ಸಿಬಿಲಿಟಿ ಇದೆ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಯಾಕೆಂದ್ರೆ ನಮ್ಗೆ ಕರೆಸಿಕೊಂಡು ನಮಗೆ ಸದನ ನಡೆಸಲಿಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕಂತ ಕೋರ್ತೇನೆ ನಡೆಸಬೇಕು ಅಂದ್ರೆ ಅವ್ರು ಯಾಕೆ ಅನುಮತಿ ಕೊಡ್ರಿ ನೀವು ಮಾತಾಡಕ್ಕೆ ಯಾಕೆ ಅನುಮತಿ ಕೊಟ್ರಿ ಮಂತ್ರಿಗೆ ಅದ್ರ ಮೇಲೆ ಕ್ರಮ ಮಾಡಬೇಕಲ್ಲ ನೀವು ನಿಮ್ ಜವಾಬ್ದಾರಿ ಕೂತ್ಕೊಂಡು ಮಾತಾಡ್ಬೇಕಲ್ಲ ಇಲ್ಲಿ ನೀವು ಏನಂತ ಮಾಡ್ತೀರಿ ನಾವು ಕೂತ್ಕೊಂಡೆ ಮಾತಾಡಿದ್ದು ನೀವು ಅದಕ್ಕೆ ಕೇಳೇ ಇಲ್ಲಲ್ಲ ನೀವು ಮಾನ್ಯ ಸದಸ್ಯರೇ ಬೆಳಿಗ್ಗೆ ಸಂಭವಿಸಿದ ಘಟನೆ ನಮ್ಗೆಲ್ಲರೂ ಕೂಡ ಅತ್ಯಂತ ನೋವುಂಟು ಮಾಡಿದೆ ಮತ್ತು ವಿಷಾದಿನೀಯ ಈ ಪೀಠ ಕುರ್ಚಿಯಲ್ಲ ಪ್ರತೀಕವಾಗಿದೆ ಸತ್ಯ ಮತ್ತು ನ್ಯಾಯದ ಸಂಕೇತವಾಗಿದೆ ಈ ಪೀಠದಲ್ಲಿ ಕುಳಿತು ಮಾತಾಡುವ ದೊಡ್ಡ ಗೌರವ ಮತ್ತು ಪ್ರತಿಯೊಬ್ಬ ಸದಸ್ಯರು ಈ ಪೀಠದ ಮಹತ್ವವನ್ನು ಪಾವಿತ್ರ್ಯತೆಯನ್ನು ಕಾಪಾಡಬೇಕು ನಾವು ನಮ್ಮ ಕಾರ್ಯಗಳನ್ನು ಮಾತುಗಳನ್ನು ನನೆ ನುಡಿಗಳನ್ನು ಎಚ್ಚರಿಕೆಯಿಂದ ನಡೆಸಬೇಕು ಏಕೆಂದರೆ ನಮ್ಮ ಅವಸರದ ಹೈತಕರ ಕೃತ್ಯದ ಪೀಠ ಗೌರವಕ್ಕೆ ಧಕ್ಕೆ ಮಾಡಬಾರದು ನಾವು ಯಾರು ನಾವು ಯಾರು ಕೂಡ ಪೀಠಕ್ಕಿಂತ ದೊಡ್ಡವರಲ್ಲ ತಮ್ಮ ವೈಯಕ್ತಿಕ ಭಾವನೆ ಪೀಠದ ಮೇಲೆ ಪೀಠದ ಮೇಲಿನ ಗೌರವಕ್ಕೆ ಗೌರವಕ್ಕಿಂತ ದೊಡ್ಡವರದಾಗಬಾರ್ದು ನಾವೆಲ್ಲರೂ ಬದ್ಧತೆಯಿಂದ ಶಾಂತತೆಯಿಂದ ಮತ್ತು ಸಂಸ್ಕಾರದಿಂದ ನಡೆಯಬೇಕು ಈ ಘಟನೆ ನಮಗೆ ಪಾಠವಾಗಲಿ ಮುಂದಿನ ದಿನಗಳಲ್ಲಿ ನಾವು ಸಂವಿಧಾನದ ಗೌರವ ಮತ್ತು ಪೀಠದ ಸಚಿವರು ನಾವು ಕವಾಡೋಣ ಈಗ ಒಂದು ಗಂಭೀರವಾದ ವಿಷಯವನ್ನು ಈ ಸದನ ಹೇಳುವುದಕ್ಕೆ ಬಯಸ್ತೇನೆ ಪ್ರಜಾಪ್ರಭುತ್ವದ ಈ ಸಂಸದೀಯ ವ್ಯವಸ್ಥೆಯಲ್ಲಿ ನಾವು ಸದನವು ಅತ್ಯಂತ ಪಾವಿತ್ರವಾದ ಮತ್ತು ಸಭಾಧ್ಯಕ್ಷಕ್ಕೆ ಅತ್ಯಂತ ಗೌರವಾದದ್ದು ಸದನದ ಕಾರ್ಯಕಲಾಪಗಳು ಅಡ್ಡಿಪಡಿಸುತ್ತಾ ಸಭಾಧ್ಯಕ್ಷರ ಪೀಠ ಲೆಕ್ಕಿಸದೆ ಈ ಸಂಸದೀಯ ವ್ಯವಸ್ಥೆಗೆ ಧಕ್ಕೆ ಬರುವಂತೆ ಈ ಸದನದಲ್ಲಿ ಯಾರಾದರೂ ಅಗೌರವ ಸೃಷ್ಟಿಯಿಂದ ಮತ್ತು ಬೇಜಾತಿಯಿಂದ ನಡೆದುಕೊಂಡಿದ್ದರೆ ಅದನ್ನು ಈ ಪೀಠದಿಂದ ಸಹಿಸಲಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಸಾಧ್ಯವಾಗುವುದಿಲ್ಲ ಯು ಯುಟಿ ಕಾದರ ಶ್ರಮಿಸ್ತಾರೆ ಆದ ಕಾರಣ ಮಾನ್ಯ ಸದಸ್ಯಗಳಾದಂತಹ ಶ್ರೀ ದೊಡ್ಡಣ್ಣ ಗೌಡ ಎಚ್ ಪಾಟೇಲ್ ಡಾಕ್ಟರ್ ಅಶ್ವಥ್ ನಾರಾಯಣ್ ಸಿ ಎನ್ ಆರ್ ವಿಶ್ವನಾಥ್ ಬಿ ಎ ಬಸವರಾಜ್ ಎಂಆರ್ ಪಟೇಲ್ ಚನ್ನಬಸಪ್ಪ ಬಿ ಸುರೇಶ್ ಗೌಡ ಉಮ್ಮನಾಥ್ ಕೋಟ್ಯಾನ್ ಶರಣ್ ಸಲಗಾರ್ ಡಾಕ್ಟರ್ ಶೈಲೇಂದ್ರ ಬೆಲ್ದಲ್ ಸಿ ಕೆ ರಾಮಪೂರ್ತಿ ಯಶ್ಪಾಲ್ ಸ್ವರ್ಣ ಹರೀಶ್ ಬಿಪಿ ಡಾಕ್ಟರ್ ಭರತ್ ಶೆಟ್ಟಿ ಮುನಿರತ್ನ ಬಸವರಾಜ್ ಮುತ್ತಿಮೂಟ್ ಧೀರಜ್ ಮುನಿರಾಜ್ ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದಿಂದ ಅವರನ್ನು ನಾನು ಹೆಸರಿಸಿದ್ದೇನೆ ಸಚಿವರು ಅಧ್ಯಕ್ಷರೇ ಫಸ್ಟ್ ಅಧ್ಯಕ್ಷರೇ ಸನ್ಮಾನ್ಯ ಅಧ್ಯಕ್ಷರೇ ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿನ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಮುಖ್ಯಮಂತ್ರಿ ನಾವು ಮೊನ್ನೆ ಹೇಳಿದ್ರಿ ಖರೀದಿ ಮಾಡಿಕ್ಕ ಯಾರು ಅಂತೇಳಿ ನಾನೇ ನಾನೇ ಇವತ್ತು ನಾಚಿಗೆ ಆಗ್ಬೇಕು ಸರ್ಕಾರಕ್ಕೆ ಗೌರವಗಳ ನಾಚಿಕೆ ಆಗಬೇಕು ಅವ್ರ ಕಾಪಾಡಕ್ಕೆ ಯೋಗ್ಯತೆ ಇಲ್ಲ ಮನೆಯ ಗೌರವರ್ಯಾದ ವೈಯಕ್ತಿಕ ಮಾನ ಮರ್ಯಾದೆ ಮಂತ್ರಿನೂ ಕೂತ್ಕೋಬಾರ್ದು ಏನು ಸದನಕ್ಕೆ ಅಗೌರವ ತಂದು ಒಬ್ಬ ಮಂತ್ರಿಗೆ ಸಹ ಯಾಕೆ ಕುತ್ಕೊಂತೀರ ನೀವು ನೀವೆಲ್ಲ ಮಂತ್ರಿಗಳಾಗಿ ನಾಳೆ ನಿಮಗೂ ಆದ್ರೆ ಯಾರು ನಿಮ್ಮ ದಲಿತ ಎಷ್ಟು ನಾಯಕ ಮಾತಾಡೋರು ಅವರು ಸಹಿತ ಕಾಗದವನ್ನ ಬೀಸಿದ್ರು ಈ ಕಾಗದವನ್ನ ಈ ರೀತಿ ಒಂದು ಗುಂಡಾಗಿರಿ ವರ್ತನೆ ಮಾಡೋದನ್ನ ಯಾವ ಕಾರಣಕ್ಕೂ ಈ ಸದನ ಸಹಿಸೋದು ಇಲ್ಲಿ ಶಿಸ್ತು ಇರಬೇಕು ಜನರ ಕಾಳಜಿ ಇರಬೇಕು ಪರಸ್ಪರ ಗೌರವ ಇರಬೇಕು ಪೀಠಕ್ಕೆ ಗೌರವ ನೀಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದು ಕಾನೂನು ಹೌದು ನಿಯಮನೂ ಹೌದು ನಮ್ಮ ಕರ್ತವ್ಯನೂ ಹೌದು ಆದರೆ ಅದಕ್ಕೆ ಧಿಕ್ಕರಿಸಿ ನಡುವಿರ್ತಕ್ಕಂಥ ಈ ಎಲ್ಲ ಸಂಸದೀಯ ಸಚಿವರಿಗೆ ಏನು ಅನ್ನಿಸ್ತಿಲ್ವಾ ಉಳಿದಾಗ ನಾನ್ ಮಾಡಿದ್ರು ಮಾರ್ಷಲ್ವ ಸಂಪುಟ ಸಂಪುಟಕ್ಕೆ ಯಾವ ರೀತಿಯಲ್ಲಿ ಏನು ಮಾಡಿಕೊಂಡ್ರು ಬೀಸೋದ್ರ ಮೂಲಕ ನಿಮ್ಮ ಮಾಡ್ತಾ ಹದಿನೆಂಟು ಜನರನ್ನ ದಯಮಾಡಿ ತಾವು ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ಸಭೆ ಹೇಳಬೇಕು ಹಾಗೆ ಅಂತ ಹೇಳಿ ನೀವು ತಂದಿರ್ತಕ್ಕಂಥ ಇದಕ್ಕೆ ನಾನು ಸಂಬಂಧಿಸ್ತೇನೆ ಈಗ ಪ್ರಸ್ತಾವನಾ ಸಭೆ ಮಾತ್ರಕ್ಕೆ ಹಾಕುತ್ತೇನೆ ಪ್ರಸ್ತಾವನೆ ಹೀಗಿದೆ ಮಾನ್ಯ ಸದಸ್ಯರುಗಳಾದ ದೊಡ್ಡ ಗೌಡ ಪಾಟೀಲ್ ಡಾಕ್ಟರ್ ಅಶ್ವತ್ ನಾರಾಯಣ ಎಸ್ಆರ್ ಪಟೇಲ್ ಬಿಆರ್ ಬಸವರಾಜ್ ಎಂಆರ್ ಚಂದ್ರು ಇವರುಗಳು ಈ ದಿನ ಸದನದ ಪೀಠದಲ್ಲಿ ಪೀಠದ ಆದೇಶನ್ ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅರ್ಟ್ ಉಂಟು ಮಾಡುತ್ತಾ ಅಶಿಸ್ತಿನಿಂದ ಅಗೌರವದಿಂದ ನಡೆದುಕೊಂಡಿರುವ ಕರ್ನಾಟಕ ವಿಧಾನಸಭೆಯ ಮತ್ತು ನಡವಳಿಕೆ ಮುನ್ನೂರ ಮೇರೆಗೆ ತಕ್ಷಣ ಜಾರಿಗೆ ಬರುವಂತೆ ಮಾರ್ಚ್ ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿಯಲು ಅಮಾನತ್ತು ಮಾಡಬೇಕು ಪ್ರಸ್ತಾವ ಸಭೆ ಮುಂದೆ ಇದೆ ಪ್ರಸ್ತಾವದ ಪರವಾಗಿರಲು ಹೌದು ಎಂದು ಸೂಚಿಸಬೇಕು ಎಂದು ಪ್ರಸ್ತಾವಿಸುತ್ತೇನೆ ಪ್ರಸ್ತಾವ ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಈ ಸರ್ಕಾರಕ್ಕೆ ಈಗ ಈಗ ವಿಶೇಷವಾದ ಒಂದು ರಿಕ್ವೆಸ್ಟ್ ವಿನಂತಿ ನಿಮ್ಮೆಲ್ಲಾದರೂ ಕೂಡ विशेषवाद मनवी मान्य सदस्य दंतह दुर्दर नगेज पाटे अश्वत्थामा सीए एसआर पटेल बीए बसवराज एमआर पाटे चन्ना बसव चन्नी बी सुरेश गाउडा उमनाथ कोटियां चरण सलगा डॉक्टर शैलन बेल्जले सीके रामामूर्ति एशपाल एस्वर्ना हरीश बी डॉक्टर भरत छत्ती वाई मुनीरत्ना बसवराज मुत्तीमूर दीरज मुनीरत मधु डॉक्टर चंद्र लम्बनाता नम्बर लगा कलक कल ಏನಂತ ಹೇಳಿದ್ರೆ ತಾವು ಸದನದಿಂದ ತಕ್ಷಣ ವ್ಯವಹಾರ ನಾನು ಕೋರುತ್ತೇನೆ ಸದನವನ್ನು ಹತ್ತು ನಿಮಿಷವರೆಗೆ ಕಾಲ ಮುಂದೂಡಲಾಗಿದೆ